ನಮಸ್ಕಾರ, ನಾನು ನಿಮ್ಮ ಮಲ್ಲಿಕಾರ್ಜುನ ನಾಯಕ. CBS ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ನಮಸ್ಕಾರ, CBS ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ. ಪ್ರಸ್ತುತ ನಗರಸಭೆಯ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರಾಗಿ ಆಯ್ಕೆಗೊಂಡಿರುವ ಅಧ್ಯಕ್ಷ ಮೌಲಾಸಾಬ್ ಹಾಗೂ ಉಪಾಧ್ಯಕ್ಷ ಪಾರ್ವತಮ್ಮ ದುರ್ಗಪ್ಪ ಮೂಲತಃ ಕಾಂಗ್ರೆಸ್ ಪಕ್ಷದ ಹಸುಗೂಸುಗಳು ಎಂದು ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡ ಹಾಗೂ ಗ್ಯಾರಂಟಿ ಸಮಿತಿಯ ಜಿಲ್ಲಾ ಉಪಾಧ್ಯಕ್ಷ ಎಸ್ ಬಿ ಖಾದ್ರಿ ಹೇಳಿದರು. ಅವರು ಬುಧವಾರದಂದು ಕಾಂಗ್ರೆಸ್ ಪಕ್ಷದ ಕಾರ್ಯಾಲಯದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಪ್ರಸ್ತುತ ನಗರಸಭೆಯ ಅಧ್ಯಕ್ಷರಾಗಿ ಹಾಗೂ ಉಪಾಧ್ಯಕ್ಷರಾಗಿ ನೇಮಕಗೊಂಡಿರುವ ಅಭ್ಯರ್ಥಿಗಳು ಮೂಲತಃ ಕಾಂಗ್ರೆಸ್ ಪಕ್ಷದ ಚಿಹ್ನೆಯಿಂದ ನಗರಸಭೆಗೆ ಆಯ್ಕೆಯಾದವರು. ಮಾಜಿ ಸಚಿವ ಇಕ್ಬಾಲ್ ಅನ್ಸಾರಿ ಹಾಗೂ ಕಾಂಗ್ರೆಸ್ ಪಕ್ಷದ ಸರ್ವ ಕಾರ್ಯಕರ್ತರ ಶ್ರಮದಿಂದ ನಗರಸಭೆ ಚುನಾವಣೆಯಲ್ಲಿ ಗೆಲುವು ಸಾಧಿಸಿದ ಇವರು ಪಕ್ಷಕ್ಕೆ ದ್ರೋಹ ಬಗೆಯುವುದರ ಮೂಲಕ ಗಣಿಧಣಿ ಶಾಸಕ ಜನಾರ್ದನ ರೆಡ್ಡಿ ಅವರ ಹಣದಾಸೆಗೆ ಒಳಗಾಗಿ ತಮ್ಮತನವನ್ನು ಮರೆತು ಈ ಹಿಂದೆ ಕೆಆರ್ಪಿಪಿ ಪಕ್ಷ ಸೇರಿ ಈಗ ಬಿಜೆಪಿಗೆ ದತ್ತುಪುತ್ರರಾಗಿ ಅಧಿಕಾರ ಹಿಡಿದಿರುವುದು ಗಮನಿಸಿದರೆ ಅಧಿಕಾರಕ್ಕಾಗಿ ತಮ್ಮನ್ನೇ ಮಾರಿಕೊಳ್ಳುವ ಪರಿಸ್ಥಿತಿ ಕಾಣಬಹುದಾಗಿದೆ. ರಾಷ್ಟ್ರೀಯ ಪಕ್ಷ ಎನಿಸಿದ ಭಾರತೀಯ ಜನತಾ ಪಕ್ಷದ ಅಪ್ಪಟ ಮೂಲ ನಗರಸಭಾ ಸದಸ್ಯರು ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನದಿಂದ ವಂಚಿತರಾಗಿದ್ದು ದೊಡ್ಡ ದುರಂತವಾಗಿದೆ. ಜೊತೆಗೆ ಮೂಲ ಬಿಜೆಪಿ ಕಾರ್ಯಕರ್ತರಿಗೆ ಅಸಮಾಧಾನ ಬಂದಿರುವುದು ಸ್ಪಷ್ಟವಾಗಿ ಗೋಚರಿಸುತ್ತಿದೆ ಎಂದು ತಿಳಿಸಿದ ಅವರು, ಕಾಂಗ್ರೆಸ್ ಪಕ್ಷದ ಇಕ್ಬಾಲ್ ಅನ್ಸಾರಿ ಅವರು ಸಾಮಾಜಿಕ ನ್ಯಾಯಕ್ಕಾಗಿ ಶ್ರಮಿಸುತ್ತಿದ್ದು, ಯಾವುದೇ ಆಸೆ ಆಮಿಷಗಳಿಗೆ ಒಳಗಾಗದೆ ಪಕ್ಷಕ್ಕಾಗಿ ದುಡಿದ ವ್ಯಕ್ತಿಗಳಿಗೆ ಆದ್ಯತೆ ನೀಡುತ್ತಿರುವುದನ್ನು ಕಾಣಬಹುದಾಗಿದೆ. ಇದರಿಂದ ಈ ಹಿಂದೆ ನಮ್ಮ ಪಕ್ಷದಲ್ಲಿದ್ದುಕೊಂಡು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ಬಂಡಾಯ ಎದ್ದು ಹೊರಬಂದಿದ್ದು, ಇಂತಹ ಅನೇಕ ಉದಾಹರಣೆಗಳನ್ನು ಕಾಣಬಹುದಾಗಿದೆ ಎಂದು ಸ್ಪಷ್ಟಪಡಿಸಿದರು. ಈ ಹಿನ್ನೆಲೆಯಲ್ಲಿ ಮೌಲಾಸಾಬ್ ಹಾಗೂ ಶ್ರೀಮತಿ ಪಾರ್ವತಮ್ಮ ಹಾಗೂ ಇತರೆ 8 ಕಾಂಗ್ರೆಸ್ ಪಕ್ಷದ ನಗರಸಭಾ ಸದಸ್ಯರು ಯಾವುದೇ ಆಸೆ ಆಮಿಷಕ್ಕೆ ಬಲಿಯಾಗಿಲ್ಲ ಎಂಬುದಾದರೆ ಗುಡಿ ಮಸೀದಿಗಳಲ್ಲಿ ಪ್ರಮಾಣ ಮಾಡಲು ಮುಂದಾಗುವಂತೆ ಸವಾಲು ಹಾಕಿದರು. ಒಟ್ಟಾರೆ ಈ ಹಿಂದೆ ಅಧ್ಯಕ್ಷ ಸ್ಥಾನವನ್ನು ಕಾಂಗ್ರೆಸ್ ಪಕ್ಷದಿಂದ ಮುದ್ದಾಬಳ್ಳಿ ಕುಟುಂಬ ಮಹಿಳೆಗೆ ಹಾಗೂ ಉಪಾಧ್ಯಕ್ಷ ಸ್ಥಾನವನ್ನು ಪಾರ್ವತಮ್ಮ ಅವರಿಗೆ ನೀಡಲು ಒಪ್ಪಂದವಾಗಿತ್ತು. ಆದರೆ ಈಗಿರುವ ಅಧ್ಯಕ್ಷ ಮೌಲಾಸಾಬ್ ಹಾಗೂ ಪಾರ್ವತಮ್ಮ ಅವರಿಗೆ ಶಾಸಕರು ಸೇರಿದಂತೆ ಬಿಜೆಪಿ ಪಕ್ಷದವರು ಒಪ್ಪಿಗೆ ಸೂಚಿಸಿದ ಹಿನ್ನೆಲೆಯಲ್ಲಿ ತಮ್ಮ ರಾಜಕೀಯ ತಂತ್ರ ವಿಫಲವಾಗಿದ್ದು ನಿಜ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ನಗರಸಭೆ ವಿರೋಧ ಪಕ್ಷದ ನಾಯಕ ಮನೋಹರ ಸ್ವಾಮಿ, ಕೆಎಫ್ ಮುದ್ದಾಬಳ್ಳಿ, ಜುಬೇರ್, ಬ್ಲಾಕ್ ಕಾಂಗ್ರೆಸ್ ಉಪಾಧ್ಯಕ್ಷ ಕಾಸಿಂ ಸಾಬ್ ಗದ್ವಾಲ್, ಬಳ್ಳಾರಿ ರಾಮಣ್ಣ, ಪ್ರಾಬಲಿ ಯಮನಪ್ಪ, ಸುರೇಶ್, ನಗರಸಭಾ ಸದಸ್ಯ ಎಫ್ ರಾಘವೇಂದ್ರ ಸೇರಿದಂತೆ ಕಾಂಗ್ರೆಸ್ ಪಕ್ಷದ ವಿವಿಧ ಘಟಕಗಳ ಅಧ್ಯಕ್ಷರು, ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ನಗರಸಭೆಯ ಸದಸ್ಯರ ಜೊತೆಗೆ ಇದ್ದರು.
ಕೆಟಗರಿ 3 2.5 ವರ್ಷ ಆದ ನಂತರ ಕಾರಣಾಂತರಗಳಿಂದ ಸರ್ಕಾರದ ಒಂದು ನೀತಿಯ ಪ್ರಕಾರ ಸುಮಾರು 1 ವರ್ಷ 2 ವರ್ಷ ಈ ನಗರಸಭೆಯ ಅಧ್ಯಕ್ಷ ಸ್ಥಾನವನ್ನು ಖಾಲಿ ಇತ್ತು. ಆಗ ಪೂರ್ವದಲ್ಲಿ ಶಾಸಕರ ಚುನಾವಣೆಯಲ್ಲಿ, ವಿಧಾನಸಭಾ ಚುನಾವಣೆಯಲ್ಲಿ, ಅದಕ್ಕಿಂತ ಪೂರ್ವದಲ್ಲಿ ಒಂದು ತಿಂಗಳ ಹಿಂದೆ ನಮ್ಮ ಜೊತೆಯಲ್ಲಿ ಇದ್ದು ಅವರು ವಿನಾಕಾರಣ ಕ್ಷುಲ್ಲಕ ಕಾರಣಗಳನ್ನು ನೀಡ್ತಾ ಇದ್ದಾರೆ. ಈಗ ನಮ್ಮ ನಾಯಕರಾದಂಥ ಇಕ್ಬಾಲ್ ಅನ್ಸಾರಿ ಅವರು ಯಾವತ್ತೂ ಏಕಪಕ್ಷೀಯ ನಿರ್ಧಾರವನ್ನು ತೆಗೆದುಕೊಂಡೇ ಇಲ್ಲ. ಈಗ ನಮ್ಮ ಜೊತೆ ಉಳಿದಂಥ ನಗರಸಭಾ ಸದಸ್ಯರು ಇದ್ದಾರೆ. ಅವರು ಪ್ರಾರಂಭದಿಂದನೂ ಅವರಿಗೆ ಅಧಿಕಾರದ ಲಾಲಸೆ, ದುಡ್ಡಿನ ಆಸೆ, ನಮಗೆ ಆ ಕೆಲಸದಲ್ಲಿ ದುಡ್ಡು ಸಿಗ್ತಲ್ಲ, ಈ ಕೆಲಸದಲ್ಲಿ ದುಡ್ಡು ಸಿಗ್ತಲ್ಲ, ನಗರಸಭೆ ಅವರೇ ತಗೋತಾ ಇದ್ದಾರ, ನೀವು ಅಧ್ಯಕ್ಷರು ಯಾರಿಗೆ ಮಾಡಿ ಅವರೇ ಇದು ಮಾಡ್ತಾ ಇದ್ದಾರ, ನಮಗೆ ಕೇರ್ ಮಾಡ್ತಾ ಇದ್ದಾರ ಅಂತ ಅನೇಕ ಸಲ ಈ ವಿಚಾರಗಳನ್ನು ವ್ಯಕ್ತಪಡಿಸಿದಾಗ ನಮ್ಮ ನಾಯಕರು ಅವರಿಗೆ ಬುದ್ಧಿವಾದ ಹೇಳಿದ್ದೇನೆಂದರೆ, ಇದು ಸಾರ್ವಜನಿಕರ ಕೆಲಸ, ಬಡವರಿಗಾಗಿ ನೀವು ಆರಿಸಿ ಬಂದಿರಿ, ಬಡವರಿಗಾಗಿ ಏನಿತ್ತಲ್ಲ ಒಳ್ಳೆ ಕೆಲಸ ಮಾಡುವಂಥ ಕೆಲಸ ಇದು. ಈ ಕೆಲಸದಲ್ಲಿ ಯಾವುದೇ ದುಡ್ಡಿಗೆ ಅದಕ್ಕೆ ಏನಿತ್ತಲ್ಲ ನಿಮಗೆ ಇದು ಇರೋದಿಲ್ಲ. ನೀವು ಸೋಷಿಯಲ್ ವರ್ಕರ್ ಆಗಿ ಜನರಿಗೆ ಕೆಲಸ ಮಾಡಬೇಕು, ಆ ಕೆಲಸವನ್ನು ನೀವು ಮುಂದುವರಿಸಿ. ಕಾಲ ಬಂದಾಗ ಎಲ್ಲ ಅನುಕೂಲ ಆಗ್ತೈತೆ, ನಾವೆಲ್ಲರೂ ಒಗ್ಗಟ್ಟಾಗಿದ್ದು ಕೆಲಸ ಮಾಡೋಣ ಅಂತ ಯಾವತ್ತೂ ಹೇಳ್ತಾ ಇದ್ದರು. ಅವರು ಇವತ್ತು ಕಾಂಗ್ರೆಸ್ ಪಕ್ಷದಿಂದ ಹೋಗಿ, ಅವರೇನು ಕಾಂಗ್ರೆಸ್ ಬಿಟ್ಟು ಕಾಂಗ್ರೆಸ್ಗೆ ರಾಜೀನಾಮೆ ಕೊಟ್ಟು ಅಲ್ಲಿ ಹೋಗಿ ಪುನಃ ಚುನಾವಣೆ ಮಾಡಿಕೊಂಡು ಯಾವ ಪಕ್ಷದಲ್ಲಿ ಅವರು ಗುರುತಿಸ್ಕೊಳ್ತಿದ್ರೆ ಆ ಪಕ್ಷದಿಂದ ಮತ್ತೆ ಆರಿಸಿ ಬಂದು ಅವರು ರಾಜಾರೋಷವಾಗಿ ಇವತ್ತು ಅವರು ಅಧ್ಯಕ್ಷರಾಗಬಹುದಾಗಿತ್ತು. ದಾರಿಯಲ್ಲಿ ಹೋಗೋ ಮಗನಿಗೆ ಎತ್ಕೊಂಡು ನನ್ನ ಮಗ ಅಂತ ಹೇಳುವಂಥವ್ರಿಗೂ ಅದು ಈಗ ಇದ್ದಂಥದ್ದು ಕಾಂಗ್ರೆಸ್ಸಿನ ಮಗ. ಇವತ್ತು BJP ಅವರು ಒಳಗೊಳಗ ಅವರು ವಿರೋಧವಾಗಿದ್ದಾರೆ ಆ ಮಗುಗೆ. KRPP ಅವರು ಎತ್ಕೊಂಡು ಅದು ನನ್ನ ಮಗು ಅಂಥೇಳಿ ಅವರು ಮುದ್ದಾಡ್ತಾ ಇದ್ದಾರೆ. ಯಾರ್ದೋ ಮಗು ಎತ್ಕೊಂಡು ಅವ್ರು ಮುದ್ದಾಡ್ತಾ ಇದ್ದಾರೆ. ಅವರು ಹತಾಶರಾಗಿರಿ, ಅನ್ಸಾರಿ ಅವರು ಹತಾಶರಾಗಿ ಮಾತನಾಡ್ತಾ ಇದ್ದಾರೆ. ಹತಾಶರಾಗಿ ಏನು ಮಾತನಾಡಿಲ್ಲ, ನಿಮ್ಮ ವ್ಯಕ್ತಿತ್ವವನ್ನು ವ್ಯಕ್ತಪಡಿಸಿದ್ದಾರೆ. ಜನರಿಗೆ ಮುಂದೆ ಬರಬೇಕಲ್ಲ. ಮುಂದೆ ಇನ್ನೂ 1 ವರ್ಷ 2 ವರ್ಷ ಹೋದರೆ ಮತ್ತೆ ನಗರಸಭಾ ಚುನಾವಣೆ ಬರ್ತೈತಿ, ಎಲ್ಲಿ ಹೋಗಿಲ್ಲ, ಚುನಾವಣೆ ಬರ್ತೈತಿ. ಆ ಚುನಾವಣೆ ಸಂದರ್ಭದಲ್ಲಿ ನಿಮ್ಮ ವ್ಯಕ್ತಿತ್ವ, ನಿಮ್ಮ ಅಧಿಕಾರ, ಜನರು ನಿಮಗೆ ಯಾವ ರೀತಿ ಅನ್ನೋದು ಸ್ಪಂದನೆ ಮಾಡ್ತಾರೆ ಅಂಥೇಳಿ ಮುಂದಿನ ದಿನಗಳಲ್ಲಿ ಅವರ ವ್ಯಕ್ತಿತ್ವ ಗೊತ್ತಾಗ್ತೈತೆ, ಅವ್ರದ್ದೇನು ತೂಕ ಅನ್ನೋದು ಗೊತ್ತಾಗ್ತೈತೆ.
ಇವತ್ತಿನ ಅಧ್ಯಕ್ಷರು, ನಾನು ಈ ಪಕ್ಷದ ಹಿರಿಯನಾಗಿ ನಗರಸಭಾ ಚುನಾವಣೆ ಸಂದರ್ಭದಲ್ಲಿ ಅವನು ಬಡವನಿದ್ದಾನೆ, ಅವನಿಗೆ ದುಡ್ಡು ಖರ್ಚು ಮಾಡಲಿಕ್ಕೆ ಒಂದು ಪಾಂಪ್ಲೆಟ್ ಮಾಡಲಿಕ್ಕೆ ಏನೈತಲ್ಲ ಅವನ ಹತ್ರ ದುಡ್ಡಿಲ್ಲ, ಅವ್ನಿಗೆ ಯಾರು ಇದು ಮಾಡಿದ್ರು ನಾವು ಪಾರ್ಟಿ ಫಂಡ್ ಕೊಡುವಂದಾಗ ಅನೇಕ ಜನರು ಏನೈತಲ್ಲ ಪಾರ್ಟಿ ಫಂಡ್ಗಳನ್ನು ಇಸ್ಕೊಂಡು ಆತನಿಗೂ ಏನೈತಲ್ಲ ನಾನು ಕೊಟ್ಟಿದ್ದೆ. ನಾನು ಸ್ವತಃ ಈ ಪಕ್ಷದಲ್ಲಿ ಹಿರಿಯನಾಗಿ ನನ್ನ ಕೈಲಿಂದ ಏನೈತಲ್ಲ ಅವನಿಗೆ ಸಹಾಯ ಮಾಡಿದ್ದೆ. ನಮ್ಮ ಅಮರ್ಜ್ಯೋತಿ ನರಸಪ್ಪ ಅವರು ದುಡ್ಡು ನಾವು ಪಕ್ಷದಿಂದ ಕೊಡಬೇಕಾಗಿತ್ತು, ಅದನ್ನು ಹೇಳಿ ಅದು ದುಡ್ಡು ಕೊಡಿಸಿದ್ವಿ. ನಮ್ಮ ಗದ್ವಾಲ್ ಖಾಸಿಂ ಸಾಬ್ದು ದುಡ್ಡು ಕೊಡಿಸಿದ್ವಿ. ಅವನು ಶಾಮಿದ್ ಮನೆಯಾರು ಅವಾಗಿದ್ದ ನಮ್ಮ ಜೊತೆಯಲ್ಲಿದ್ದ, ಆತನ ದುಡ್ಡು ಆತನು ಕೊಡಿಸಿದ್ವಿ. ಇವರು ಮನೋಹರ್ ಸ್ವಾಮಿ ಅವರು 25,000 ರೂಪಾಯಿ ಅವ್ರು ತಮ್ಮ ಕಡೆಯಿಂದ ಅವ್ರು ಕೊಟ್ಟಿದ್ದರು. ಇಂಥ ಎಲ್ಲ ಮಾಡಿ ಒಬ್ಬ ಬಡವ ಅಭ್ಯರ್ಥಿ ಅದನ್ನು ಅವನಿಗೆ ಸಹಾಯ ಮಾಡೋ ಅಂತ ಮಾಡಿ ಗೆಲ್ಲಿಸಿ ನಾವೆಲ್ಲರೂ ಕಷ್ಟಪಟ್ಟು ಹಗಲು ರಾತ್ರಿ ಕಷ್ಟಪಟ್ಟು ಏನಂತಲ್ಲ ನಾವು ಗೆಲ್ಲಿಸಿದ್ವಿ. ಇವತ್ತು ಅನ್ಸಾರಿ ಸಾಹೇಬರಿಗೆ ಅವರು ಏಕವಚನದಲ್ಲಿ ನಾನು ಸಾರಿ ಹೋದ ನಾನು ಅವ್ನು ಯಾವ ಇಕ್ಬಾಲ್ ಅನ್ಸಾರಿ ಕಾಲದಲ್ಲಿ ನಡೆದಿಲ್ಲ. ಇವತ್ತಿಗೂ ಅವ್ರು ಏನು ಹೇಳ್ತಾರಂತಂದರೆ, ನನಗೆ ಯಾರು ಮತ ಕೊಡ್ತಾರೆ ಮತ ಕೊಡ್ರಿ, ದುಡ್ಡು ಈ ಆಸೆಗಾಗಿ ದುಡ್ಡು ಕೊಟ್ಟು ಮತ ಹಾಕ್ಕೊಳ್ಳಲ್ಲ ಬೇಡ. ಜನರು ಆತ್ಮವಿಶ್ವಾಸದಿಂದ ಪ್ರೀತಿಯಿಂದ ನಮ್ಗೆ ಏನಂತಲ್ಲ ನಾಯಕರು ಮಾಡಬೇಕು. ಇವತ್ತು ದುಡ್ಡಿಗೆ ಖರೀದಿ, ನಾಳೆ ದುಡ್ಡಿಗೆ ಇವತ್ತು ದುಡ್ಡು ಖರೀದಿ ಮಾಡ್ತಾರೆ, ನಾಳೆ ಏನಂತಲ್ಲ ಅದೇ ಕೆಲಸ ಮಾಡಿದ್ರೆ ಬೈತಾರೆ. ಇಂಥ ಕೆಲಸ ಇವತ್ತು ನಾವು ಕಣ್ಮುಂದೆ ನಡೀತಾ ಇದ್ದೀವಿ. ಇವತ್ತು ನಾವು ಇಕ್ಬಾಲ್ ಅನ್ಸಾರಿ ಅವರಿಗೆ ಕಳ್ಕೊಂಡು ಅದೇ ಜನ ಇವತ್ತು ಪಶ್ಚಾತ್ತಾಪ ಪಡ್ತಾ ಇದ್ದಾರೆ. ನೀವು ನಗರದಲ್ಲಿ ನೀವು ಓಡಾಡ್ರಿ, ಇವತ್ತು ಜನ ಮಾತಾಡ್ತಾ ಇದ್ದಾರೆ, ನಾವು ಭಾಳ ತಪ್ಪು ಮಾಡಿಬಿಟ್ಟಿವಿ, ನಮ್ಗೆ ಏನಂತಲ್ಲ ತಪ್ಪು ದಾರಿಗೆ ತೊಗೊಂಡು ಹೋಗ್ಬಿಟ್ರು. ಈ ಕೆಲ ಜನ ಇದ್ರಾಗಿದ್ರಲ್ಲ, ಈಗೇನು ದುಡ್ಡಕ್ಕೆ ಹೋಗ್ಯಾರಲ್ಲ, ಅವರು ದುಡ್ಡಕ್ಕೆ ಹೋದ್ರು, ಅಲ್ಲಿದ್ದಂಥ ಜನರಿಗೂ ಏನಂತಲ್ಲ ಭ್ರಷ್ಟ ಮಾಡ್ಬೋದು. ಇವತ್ತು ಅವ್ರು ಕಣ್ಣೀರು ಹಾಕ್ತಾ ಇದ್ದಾರೆ. ನೀವು ಸರ್ವೆ ಮಾಡಿಸ್ಬೇಕು, ಗಂಗಾವತಿಯಲ್ಲಿ ಏನಾಗಿದೆ ಅಂತ ನೀವು ಸರ್ವೆ ಮಾಡಿಸಿದ್ರೆ ಜನರು ಒಬ್ಬ ರಾಜಕೀಯವನ್ನು ಹೊರತುಪಡಿಸಿದ್ದಂಥ ಒಬ್ಬ ವ್ಯಕ್ತಿ, ಒಬ್ಬ ಹೆಣ್ಮಗಳು ನಿಮ್ಗೆ ಆ ಎಲ್ಲ ವಿಚಾರಗಳನ್ನು ಹೇಳುವಂಥ ಪರಿಸ್ಥಿತಿ ಇವತ್ತು ಉದ್ಭವ ಆಗಿದೆ. ಇವತ್ತು ನಾವು ಗಂಗಾವತಿ ಅಭಿವೃದ್ಧಿ ಕುಂಠಿತವಾಗಿದೆ. ಏನು ಅಭಿವೃದ್ಧಿ ಆಗ್ತಾಯಿದೆ? ಏನು ಅಭಿವೃದ್ಧಿ ಇವತ್ತಿನವ್ರಿಗೆ ಏನು ಅಭಿವೃದ್ಧಿ? ಒಂದು ಪೈಸದ ಅಭಿವೃದ್ಧಿ. ಈಗ ವಿನಾಕಾರಣ ರಾಜಕಾರಣ ಅದು ಆಯಿತು ಇದು ಆಯಿತು, ಜನರಲ್ಲಿ ಏನೈತಲ್ಲ ದ್ವೇಷ ಭಾವನೆ ಮೂಡಿಸುವಂಥ ಕೆಲಸ ಇವತ್ತು ಆಗ್ತಾಯಿದೆ. ಅದನ್ನು ನಾವು ಯಾವತ್ತೂ ಮಾಡಿಲ್ಲ. ನಾವು ಇಲ್ಲಿ ಗಂಗಾವತಿ ವಿಧಾನಸಭಾ ಕ್ಷೇತ್ರದಲ್ಲಿದ್ದರೂ ಎಲ್ಲ ಸಮಾಜದ ಜನರು ನಾವು ಅಣ್ಣ ತಮ್ಮರಾಗಿ ನಡೀತಾ ಇದ್ವಿ, ಮುಂದೂ ನಡೀತೀವಿ. ನಾವು ಯಾವುದೇ ಇಂಥ ಅಹಿತಕರ ಘಟನೆಗಳಿಗೆ ಅವಕಾಶ ಮಾಡಿಕೊಡೋದಿಲ್ಲ. ನಮ್ಮ ನಾಯಕರು ಅದನ್ನು ಕಲಿಸಿಲ್ಲ. ಕಾನೂನಿನ ಚೌಕಟ್ಟಿನಲ್ಲೇ ನೀವೆಲ್ಲರಿದ್ದು ನಮ್ಮ ಜೊತೆ ಕೆಲಸ ಮಾಡಬೇಕಂತ ಅವ್ರ ಆದೇಶ ಇದೆ, ಅದರ ಪ್ರಕಾರ ನಾವು ಹೋಗ್ತಾ ಇದ್ವಿ. ಇವರು ದುಡ್ಡಿಗಾಗಿ ತಮ್ಮ ವ್ಯಕ್ತಿತ್ವವನ್ನು ಮಾರಿಕೊಂಡು ಹೋದವರು ಇದ್ದಾರೆ. ಅವ್ರು ಮಾಡಿಲ್ಲ ಅಂತಂದರೆ ಆ ಯಾರು ಅನ್ಯ ಸಮಾಜದವರು ಅವ್ರ ಜೊತೆ ಹೋಗ್ಯಾರ, ಅವ್ರು ಬರಲಿ, ಮಲ್ಲಿಕಾರ್ಜುನ್ ತಾತನ ಮಠಕ್ಕೆ ಬಂದು ಅವರೇ ಆಣೆ ಮಾಡಲಿ, ನಾನು ತಗೊಂಡಿಲ್ಲ ಅಂತ. ನಾವೇನು ಬರೋದಿಲ್ಲ. ಇವ್ರು ನಮ್ಮವ್ರು ಯಾರಾದ್ರೂ ಮುಸ್ಲಿಮ್ಸ್ ಇದ್ರು ಮಸೀದಿಗೆ ಹೋಗಿ ಏನಂತಲ್ಲ, ಆ ಕುರಾನಿನ ಮೇಲೆ ಏನಂತಲ್ಲ ಕೈ ಇಟ್ಟು ನಾನು ತಗೊಂಡಿಲ್ಲ ಅಂತ ಹೇಳಿ ಬಿಟ್ಬಿಡ್ರಿ, ಆಯ್ತು, ನಾವು ಅದ್ರ ಬಗ್ಗೆ ಪ್ರಶ್ನೆನೇ ಮಾಡೋದು. ಆ ಧೈರ್ಯ ಐತೆ ಅಂತ ಬಿಟ್ಬಿಡ್ರಿ. ಸ್ನಾನ ಮಾಡಿ ಬಂದು ಮಸೀದಿ ಒಳಗೆ ಹೋಗಿ ಕುರಾನಿನ ಮೇಲೆ ಕೈ ಇಟ್ಟು ಒಂದು ಪೈಸಾ ತಗೊಂಡಿಲ್ಲ ಅಂತ ಅವ್ರು ಪ್ರಮಾಣ ಮಾಡ್ಬಿಡ್ರಿ. ಮುಂದೆ ಒಂದು ಚಕಾರ ಶಬ್ದ ಇದ್ದರೆ ನೀವು ನಮಗೆ ಪ್ರಶ್ನೆ ಮಾಡಿ. ಬೆನ್ನಿಗೆ ಉರಿದಿದ್ದು ಬೆನ್ನಿಗೆ ಚೂರಿ ಹೊಡೆದು ಎಲೆಕ್ಷನ್ ಚುನಾವಣೆ ಸಂದರ್ಭದಲ್ಲಿ ಹೋದಂಥವ್ರು ನೀವು. ಇವರಿಂದ ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ, ನೀವೇನು ಮಾಡೋಕ್ಕಾಗೋದಿಲ್ಲ. ನಗರಸಭೆ ಹದಗೆಟ್ಟು ಹೋಗ್ತೈತೆ ಈಗ. ಇನ್ನು ಕೆಲವು ದಿವಸಗಳನ್ನು ನೋಡಿ ನೀವು ಆ ನಗರಸಭೆಯ ಪರಿಸ್ಥಿತಿ ಏನಾಗ್ತೈತೆ ಅಂತೇಳಿ. ಏನು ಅಲ್ಲಿ BJP ಇದ್ದ ಅನೇಕ ಸಲ, ಮೂರು ಮೂರು ಸಲ, ಎರಡೆರಡು ಸಲ ಚುನಾವಣೆಯಲ್ಲಿ ಗೆದ್ದು ಬಂದಂಥವ್ರು ಎಲ್ಲರೂ ಇವತ್ತು ಪಶ್ಚಾತ್ತಾಪ ಪಡ್ತಾ ಇದ್ದಾರೆ. ಅವ್ರಿಗೆ ಇದಾಗ್ಬಿಟ್ಟಿದೆ. ಈಗ ಏನಿಲ್ಲ, ಅನಿವಾರ್ಯ ಪರಿಸ್ಥಿತಿ ಇದೆ. ಒಂದು ಕಡೆ ದೌರ್ಜನ್ಯ, ಒಂದು ಕಡೆ ಪಕ್ಷದ ಇದು, ಏನು ಮಾಡೋಕ್ಕಾಗಿಲ್ಲ. ಅರೆ ನೀವು ಇಂಥ ಚುನಾವಣೆ ಫೇರ್ ಆ್ಯಂಡ್ ಫ್ರ್ಯಾಂಕ್ ಮಾಡಬೇಕಾದ್ರೆ ಗುದ್ದೋರು, ಒಡೆಯರು, ಇದು ಹಾಕೊಂಡು ಬೌನ್ಸರ್ಸ್ಗೆ ಎದಕ್ಕೆ ಕರ್ಕೊಂಡ್ಬಂದ್ರಿ? ಯಾರಿಗೆ ಒಡೆ ಕರ್ಕೊಂಡ್ಬಂದ್ರಿ? ಆ ನಗರಸಭೆ ಸದಸ್ಯರು ನಡೆಸಿದಂಥ ರೀತಿ ನೋಡಿದ್ರೆ ಇವತ್ತು ನಾನು ಅವ್ರಿಗೆ ಹೇಳ್ತೀನಿ, ಕರೆ ಕೊಡ್ತಾ ಇದ್ದೀನಿ, BJP ಸದಸ್ಯರಿಗೆ ರಾಜೀನಾಮೆ ಕೊಡಲಿ ಅವರು. ಇಂಥ ಪರಿಸ್ಥಿತಿ ಅವ್ರಿಗೆ ಬರ್ಬೇಕಾ? ನೀವು ನೇರವಾಗಿ ಪ್ರಾಮಾಣಿಕವಾದಂಥ ಗೆದ್ದಂಥವ್ರು ನೀವು, ನಿಮ್ಮ ಪರಿಸ್ಥಿತಿ ಅಧೋಗತಿ ಆಗ್ಬಿಟ್ಟಿದೆ. ನಿಮಗೆ ಕೂಡಿ ಹಾಕಿ ನಿಮಗೆ ಅಯ್ಯೋ ಯಪ್ಪ ಅಂದಂಗೆ ಆಗ್ಬಿಟ್ಟಿದೆ. ಕಣ್ಣಾಗ ನೀರು ಬಂದು ನೀರು ಸುರಿಸ್ಕೊಂಡು ಮಾತಾಡಿದ್ದಾರೆ ನಾವು. ನೀವು ಹ್ಞೂ ಅಂದ್ಬಿಡ್ರಿ ಬರ್ತೀವಿ ಅಂತೇಳಿ, ನಮ್ಮ ಸಾಹೇಬ್ರಂತ ಒಂದು ಸಲ ಫೋನ್ ಮಾಡಿಬಿಡ್ರಿ ನಾವು ಬರ್ತೀವಿ ಅಂತೇಳಿ. ದಯವಿಟ್ಟು ಬೇಡ ಇಕ್ಬಾಲ್, ಈ ಪರಿಸ್ಥಿತಿ ನಾವು ಇವತ್ತು ಮಾಡಿದ್ರೆ ನಮ್ಮ ಅನುಕೂಲಕ್ಕಾಗಿ ನಾವು ಮಾಡಿದ್ರೆ ಮುಂದೆ ಗಂಗಾವತಿ ರಾಜಕೀಯ ಕೆಟ್ಟು ಹೋಗ್ತೈತೆ ಅಂತೇಳಿ ನಮ್ಮ ನಾಯಕರು ಬುದ್ಧಿವಾದವನ್ನು ಹೇಳಬೇಕು ನಮ್ಮ ನಾಯಕರು. ಅದಕ್ಕೆ ಭಾಳಷ್ಟು ಜನ ಅವರ ರಾಜಕೀಯ ಜೀವನ, ಅವರ ಹಿಂದಿನ ಜೀವನವನ್ನು ನೋಡಬೇಕು. ಎಷ್ಟೆಷ್ಟು ಸಾರಿ ಚುನಾವಣೆಗೆ ನಿಂತು, ಎಷ್ಟೆಷ್ಟು ಸಾರಿ ಸೋತು ಇಕ್ಬಾಲ್ ಅನ್ಸಾರಿ ಅವರ ಹೆಸರ ಮೇಲೆ ಗೆದ್ದವರು, ನೀವು ಎಲ್ಲರ ಹೆಸರ ಮೇಲೆ ಗೆದ್ದವರು ಇದ್ದೀರಿ. ನೀವು ಹತಾಶರಾಗಿರಿ, ನೀವು ಮಕ್ಕೊಂತೀರಿ, ನೀವು ಎದ್ದೇಳ್ತೀರಿ, ರಾತ್ರಿ ಮಾಡ್ತೀರಿ ಅಂಥೇಳಿ ನಿಮ್ಗೇನಿತ್ತಲ್ಲ ಇವತ್ತು ನಿಮ್ಗೆ ಅದು ಹತಾಶೆ ಆಗುತ್ತೆ. ನೀವು ಹತಾಶೆ ಆಗಿ ಏನಂತಲ್ಲ ಇವತ್ತು ಜನರಿಗೆ ಉತ್ತರ ಕೊಡಲಾರಂಥ ಪರಿಸ್ಥಿತಿಯಲ್ಲಿ ಬಂದ್ಬಿಟ್ಟಿದ್ದೀರಿ ನೀವು. ಅದಕ್ಕೆ ನೀವು ಹೇಳ್ತೀರಲ್ಲ ಈಗ BJPಯವರು ಸಪೋರ್ಟ್ ತಗೊಂಡು ನಾವು ಅಧ್ಯಕ್ಷರಾಗಿಲ್ಲ ಅಂದರೆ ಏನು ಅರ್ಥ?
ಇವತ್ತಿನ ಅಧ್ಯಕ್ಷರು ಹೇಳ್ತಾರ, BJPಯವರು ನಾವು ಅವ್ರ ಸಪೋರ್ಟ್ ತಗೊಂಡು ಅಧ್ಯಕ್ಷರಾಗಿ ಅಂದ್ರೆ ಅರ್ಥ ಏನು? ನೀವು ಕಾಂಗ್ರೆಸ್ನವ್ರೇ ಅನ್ನಂಗಾಯ್ತು. ನಾವು BJPಯವರೇ, ನಾವು ರಾಜೀನಾಮೆ ಕೊಟ್ಟು ಗೆದ್ದು BJPಯಿಂದ ನಾವು ಬಂದೀವಿ, ನಾವು BJPಯಿಂದ ಬಂದೀವಿ, ನಾವು ಕಾಂಗ್ರೆಸ್ನವ್ರು ಅಲ್ಲ, ನಾವು ಕಾಂಗ್ರೆಸ್ ಚಿಹ್ನೆ ಮೇಲೆ ಗೆದ್ದಿಲ್ಲ, ನಾವು BJPಯಲ್ಲಿ ಚಿಹ್ನೆ ಮೇಲೆ ಗೆದ್ದು ಬಂದೀವಿ. ಇದು ಇದೆ ನಿಮ್ಮ ಹತ್ರ ಧೈರ್ಯ ಐತಿ ಹೇಳಕ್ಕೆ. ಅದೇ BJPಯವರ ಸಪೋರ್ಟ್ನಿಂದ ನಾವು ಗೆದ್ದಿ ಅಂತ ಹೇಳ್ಬೇಕಾಗ್ತದೆ.
ಪ್ರೆಸ್ ಮೀಟ್ನಲ್ಲಿ ನಮ್ಮ ಪಕ್ಷದ ಹಿರಿಯರು SB ಖಾದ್ರಿಯವರು, ಮುಸ್ಲಿಂ ಸಮಾಜದ ಮುಖಂಡರು, ಅವರು ಭಾಳಷ್ಟು ಸ್ಪಷ್ಟವಾಗಿ ಒಂದು ಮೆಸೇಜನ್ನು ಜನರಿಗೆ ಕೊಟ್ಟಿದ್ದರು. ಯಾಕಂದರೆ ಭಾಳಷ್ಟು ನಮ್ಮ ಲೀಡರ್ಗಳು ಮಾತಾಡೋದು ಭಾಳಷ್ಟು ಇತ್ತು, ಆದರೆ ಅವಕಾಶ ಇದ್ದಿಲ್ಲ. ಹಾಗಾಗಿ ಅವರು ಉತ್ತರದಲ್ಲಿ ತಾವು ತಮ್ಮ ಮಾತಿನಲ್ಲಿ ಎಲ್ಲರಿಗೂ ತಿಳಿಸಿ ಹೇಳಿದರು. ಈಗ ಇಲ್ಲಿಂದ ಯಾರ್ಯಾರು ಹೋಗಿದ್ದಾರೆ ಅವ್ರ ಹತ್ರ ಒಂದು ಸ್ಲೋಗನ್ ಇತ್ತು. ಏನಪ್ಪ ಸ್ಲೋಗನ್ ಅಂದರೆ, ಆ ಸ್ಲೋಗನ್ ಬಗ್ಗೆ ನಾನು ಹೇಳ್ತೀನಿ. ಈಗ ನಮ್ಮ ಏರಿಯಾದ ಕೌನ್ಸರ್, 12ನೇ ವಾರ್ಡಿಂದು ಕೌನ್ಸರ್ ಮಗ ಆದಿಮನಿ ರಮೇಶ್ ಅಂತ, ಪಾಪ ಆತನಿಗೆ ಮಾತಾಡೋಕ್ಕೂ ಬರೋಲ್ಲ. ಆದ್ರೆ ಆತ ಸ್ಲೋಗನ್ ಹೇಳ್ದ ನಮ್ಗೆ ಏನಂತ, ಏನಿಲ್ಲಪ್ಪ ಒಂದು ಕಡಿಮೆ ಬಿದ್ದರೆ ನಾನು ಬರ್ತೀನಿ ಅಂತ ಹೇಳ್ದ. ಬರೀ ಇದನ್ನೇ ಮಾತಾಡಿ ಅವರೊಂದು ತಮಾಷೆ ಮಾಡಿ ಜನರಿಗೇನು ಅವರು ಮೋಸ ಮಾಡಿದ್ದಾರೆ, ಅವ್ರಿಗೆ ಆಯ್ಕೆ ಮಾಡಿ ಜನ ಓಟ್ ಕೊಟ್ಟು ಅವ್ರಿಗೆ ಆಯ್ಕೆ ಮಾಡಿದ್ದಾರೆ. ಅವರು ಮುಂದೆ ಈ ಎತ್ತಲ್ಲ ಒಂದಲ್ಲ 100 ವರ್ಷ ಹೋದ್ರನ ಈ ಹೆಸರು ತಗೋಬೇಕಂದ್ರೆ ಭಾಳ ಅವ್ರು ಕಷ್ಟ ಆಗ್ತೈತೆ ಅಂಥೇಳಿ ಎರಡು ಮಾತನ್ನು ಹೇಳಿ ನಾನು ಮುಗಿಸ್ತೀನಿ.
26ನೇ ತಾರೀಕಿಗೆ ಆಯಿತು. ಅದರಲ್ಲಿ ಕಾಂಗ್ರೆಸ್ನಿಂದ ಏನು ನಾವು ಮುನಿಸ್ಕೊಂಡು ಹೋಗಿವಿ ಅಂಥೇಳಿ ಅವರು ತಮ್ಮ ಅಧಿಕಾರ ದಾಹ ಮತ್ತು ದುಡ್ಡಿನ ಆಸೆಗಾಗಿ ಹೋದವರು ಇದ್ದಾರೆ. ಅವರು ಇವತ್ತು BJPಯವರನ್ನು ಒಳಗೊಂಡು ಇವತ್ತು ನಾವು ಅಧಿಕಾರವನ್ನು ವಹಿಸ್ಕೊಂಡ್ವಿ ಅಂತ ಹೇಳ್ತಾರೆ. ಆ ಕಾರಣದಿಂದ ಅವರು ಯಾವತ್ತೂ ಕಾಂಗ್ರೆಸ್ ಪಕ್ಷದಿಂದ ಇದ್ದವರು, ಕಾಂಗ್ರೆಸ್ಸಿನ ಟಿಕೆಟ್ ಮೇಲೆ ಗೆದ್ದವರು, ಕಾಂಗ್ರೆಸ್ನಿಂದನೇ ಇವತ್ತು ನಗರಸಭಾ ಅಧ್ಯಕ್ಷ ಆಗ್ಯಾರೆ. ಅಲ್ಲಿ ಯಾವುದೇ ಕಮಲನೂ ಆಗಲಿಲ್ಲ, ಏನೂ ಆಗಲಿಲ್ಲ. ಎರಡೂ ಏನೈತಲ್ಲ, ಕಾಂಗ್ರೆಸ್ ಪಕ್ಷಕ್ಕೂ ದ್ರೋಹ ಬಗ್ದಾರ, ಇವತ್ತು ಅವರು BJP ದ್ರೋಹ ಬಗ್ದು ಇದು ಕುತಂತ್ರ ರಾಜಕಾರಣದಿಂದ ಇವತ್ತು ಅಧಿಕಾರವನ್ನು ವಹಿಸ್ಕೊಂಡಿದ್ದಾರೆ. ಪಕ್ಷನೂ ನಮ್ಮದೇ ಐತಿ. ಈಗ ನಗರಸಭೆಯಲ್ಲಿ ವಿರೋಧ ಪಕ್ಷನೂ ನಮ್ಮದೇ ಐತಿ.
ಮನಸ್ಸು ಮುಗಿಸ್ಕೊಂಡು ಹೋದಾರ ಇವರು.
ಇವರು ಮನಸ್ಸು ಮುನಿಸ್ಕೊಂಡು ಹೋಗಿಲ್ಲ, ಅಧಿಕಾರ ದಾಹ ಮತ್ತು ದುಡ್ಡಿನ ಆಸೆಗಾಗಿ ಹೋದಂಥ. ಮನಸ್ಸು ಮುನ್ಸ್ಕೊಳಕ್ಕೆ ಏನೈತಿ ಇಲ್ಲಿ? ಗಂಡ ಹೆಂಡತಿ ಅಲ್ಲಲ್ಲ, ಮನಸ್ಸು ಮುನಿಸ್ಕೊಳಕ್ಕೆ ಇಲ್ಲಿ.
ಅವ್ರ ಮನಸ್ಸು ಅಂತ ಹೇಳಿದ್ರು ಸಾಹೇಬ್ರೆ, ಅವ್ರ ಮನಸ್ಸು ಅಂತ ಹೇಳಿದ್ರು. ಈಗ ಅವರು ನೀವು ದುಡ್ಡಿಂದ ಅಂತ ಹೇಳ್ತೀರಿ.
ಹೌದು, ಅವ್ರು ದುಡ್ಡಿನ ದಾಹ, ಅಧಿಕಾರ ಮತ್ತು ದುಡ್ಡಿನ ಆಸೆ, ಅಧಿಕಾರ ದಾಹ, ಇವೆರಡನ್ನು ಒಳಗೊಂಡು ಅವರು ಇಲ್ಲಿಂದ ಹೋದರು.
ಈಗ ಮುಂದಿನ ಕ್ರಮ ಯಾವ ರೀತಿ ನೋಡಿ?
ಮುಂದಿನ ಕರ್ಮ ಈ ಬೇರೆ ಹಿರಿಯರದ, ಪಕ್ಷದ ಹಿರಿಯರದಾರ, ಅದನ್ನು ಸಂದರ್ಭ ಬಂದಲ್ಲಿ ಏನೈತಲ್ಲ ಅದು ಮಾತಾಡ್ತಾರೆ. ನಮ್ಮ ಪಕ್ಷದ ನಾಯಕ ಎಲ್ಲರಿಗೂ ವಿಪ್ ಕೊಟ್ಟಿದೆ, ಪಕ್ಷದ ವತಿಯಿಂದ ವಿಪ್ ಕೊಟ್ಟಿದೆ.
ಅಲ್ಲ, ವಿಪ್ ಏನು?
ಅದು ಏನಾದ್ರದ್ದು ಕಾರ್ಯತಂತ್ರ ಏನು ನಡೀತಿದೆ ಅದು ನಡೀತಿದೆ. ಇನ್ನು ನಗರಸಭೆ ಗೊಂದಲದ ಗೂಡಾಗಿದೆ. ಇವತ್ತಿಲ್ಲ ನಾಳೆ ಅದು ಎಲ್ಲ ಬಯಲಿಗೆ ಬರ್ತದೆ. ನಿಮ್ಮೆಲ್ಲರ ನಜರಿಗೆ ಅದು ಏನೈತಲ್ಲ ಬರ್ತೈತಿ. ಅವತ್ತು ನೀವೇ ಅವರ ಅಭಿಪ್ರಾಯಗಳನ್ನು, ಅಲ್ಲಿ ಆದಂಥ ಏನೇನೋ ಅವ್ಯವಸ್ಥೆ ಆಗೈತಿ, ಯಾಕೆ ನಾವು ಹೊರಗೆ ಬಂದ್ವಿ, ಯಾಕೆ ನಾವು ತೆಗೆದ್ವಿ, ಯಾಕೆ ಮುನ್ಸಿಪಾಲ್ಟಿ ಹಾಳಾಗಿದೆ ಅನ್ನೋದು ನೀವು ಪ್ರಶ್ನೆ ಮಾಡ್ತೀರಿ, ಅವಾಗ ಉತ್ತರ ಕೊಡೋಕ್ಕಾಗಲ್ಲ. ನಮ್ಗೆ ಯಾವ ಕರೆದಿಲ್ಲ, ನಮಗೆ ಮಾತಾಡಿಲ್ಲ ಅಂತ ಏನು ಹೇಳ್ತಾ ಇದ್ದಾರೆ, ನಾವು ದುಡ್ಡಿಗೆ ಹೋಗಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಇಲ್ಲ, ಅಧ್ಯಕ್ಷರು ಒಂದು.
ಅದಕ್ಕೆ ನಾನು ಹೇಳಿದ್ದು ಏನು ಬೇಡ, ನಿಮ್ಮ ಮನಸ್ಸಾಕ್ಷಿಯಿಂದ ನೀವು ಯಾವ ದೇವರಿಗೆ ನಂಬ್ತೀರಿ ಆ ದೇವರ ಮೇಲೆ ಹೋಗಿ ಪ್ರಮಾಣ ಮಾಡಿರಿ ಸಾಕು.